Hi guys, welcome to Charlie's YouTube channel. ಹೊಸ ವಿಡಿಯೋ, ಹಳ್ಳಿ ಜಾಗಕ್ಕೆ ಸ್ವಾಗತ. 2 ದಿನ, 5 ದಿನ ಒಳ್ಳೆ ಟ್ರಿಪ್ ಮಾಡ್ಕೊಂಡು ಬಂದ್ವಿ ಮಂಗಳೂರಲ್ಲಿ. ಉಳ್ಳಾಯ ಪೂಜೆ, ಮಂಗಳೂರು ದಸರಾ. ಮಂಗಳೂರು ದಸರಾ ಬಗ್ಗೆ ಹೇಳಲೇಬೇಕು ಗೈಸ್. ಅವರಲ್ಲಿ ಜನ ಹೆಂಗೆ ಅಂದ್ರೆ ಫುಲ್ ಪೀಸ್. ನಮ್ ತರ ಹಬ್ಬಗಳನ್ನ ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಗೆಲ್ಲ 100 ವರ್ಷ ಮಾಡ್ತಾರೆ. ಬಟ್ ನಮ್ ತರ ಎಲ್ಲರೂ ಡ್ಯಾನ್ಸ್ ಆಡೋದು, ಎಲ್ರು ಕುಂಡಾಡೋದು ಅವೆಲ್ಲ ಇಲ್ಲ. ಜನ ತುಂಬಾ ಸೇರ್ತಾರೆ, ಬಟ್ ಸೈಲೆಂಟ್ ಆಗಿ ಇರುತ್ತೆ ಪ್ರೊಸೆಷನ್. ಸೈಲೆಂಟ್ ಆಗಿ ಟ್ಯಾಬ್ಲೋಗಳು ಮಾಡಿದ್ರು ಗಾಯ್ಸ್. ನಿನ್ನೆ ವ್ಲಾಗ್ ಅಲ್ಲಿ ಇದೆ ಟ್ಯಾಬ್ಲೋಗಳು. ನಿನ್ನೆ ವಿಡಿಯೋ ಹಾಕಿದ್ದೀನಲ್ಲ ಮಂಗಳೂರು ದಸರಾ ಅಂತ. ಲೈಫ್ ಈಗ ಎಲ್ಲ ಹೇಳ್ತಾರೆ ಗೊತ್ತಾ, ದಸರಾ ಅಂದ್ರೆ ಮೈಸೂರಿಗೆ ಹೋಗ್ಬೇಕು ಅಂತ. ತಪ್ಪದು. ನಾಡ ಹಬ್ಬ ದಸರಾ ನೋಡಕ್ಕೆ ಮೈಸೂರಿಗೆ ಹೋಗ್ಬೇಕು. ನಾರ್ಮಲ್ ದಸರಾ ನೋಡ್ಬೇಕು, ಸೆಲೆಬ್ರೇಷನ್ ನೋಡ್ಬೇಕು, ಅದೆಲ್ಲ ಅಂದ್ರೆ ಮಂಗಳೂರು ಹೋಗ್ಲೇಬೇಕು. ಮಂಗಳೂರು, ಉಡುಪಿ ಅಲ್ಲೆಲ್ಲ ದಸರಾ ಸೂಪರ್ ಆಗಿ ಮಾಡ್ತಾರೆ. ಕ್ರೆಡಿಟ್ ಗೋಸ್ ಟು ಮನೋಣ ನೀತೋದ್ಕೆ ಚೇತು. ಒಳ್ಳೆ ಮಜಾ ಮಾಡಿದ್ವಿ, ಒಳ್ಳೆ ಮಜಾ ಮಾಡಿದ್ವಿ. 5 ದಿನ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಮತ್ತೆ ನಿನ್ನೆ ನೈಟು ಹೊರಟು ಮಧ್ಯಾಹ್ನದ 2 ಗಂಟೆಗೆ ಬಂದೆ ಬೆಂಗಳೂರಿಗೆ. ಬೆಳಗ್ಗೆ ಅದೇ ಆಫೀಸು, ಮತ್ತೆ ಅದೇ ಜೀವನ. ಡಿಫ್ರೆನ್ಸ್ ಏನಾದ್ರು ಕಾಣಿಸಿದ್ರೆ ಕಮೆಂಟ್ ಹಾಕಿ. ಮತ್ತೆ ಇನ್ನೇನಂದ್ರೆ, ಇನ್ನು ನೆಕ್ಸ್ಟ್ ವೀಕಲ್ಲಿ ಮೈಸೂರು ಹೋಗೋಣ ಅಂತ ಪ್ಲಾನ್ ಮಾಡ್ತಿರೋದು. ಮೈಸೂರು ಲೈಟಿಂಗ್ಸ್ ಎಲ್ಲ ತೆಗ್ದಿರುವಂತೆ. ಮೈಸೂರು ಲೈಟಿಂಗ್ಸ್ ಒಂದು ನೋಡ್ಕೊಂಡು ಬರೋಣ ಹೋಗಿ. ಈ ಸಲ ದಸರಾ ಫುಲ್ಫಿಲ್ ಆಗುತ್ತೆ. ಊರಲ್ಲಿ ಒಂದು ದಸರಾ ಮಾಡಕ್ ಹೋಗಲ್ಲ. ಊರಲ್ಲೇ ನಾವು ಹೋಗಲ್ಲ ಅಂತ ನಮ್ದೇನ್ ಕಡೆಗೆಲ್ಲ ಇರ್ತಾರ. ಹಬ್ಬದ ಕಡೆ ಹಬ್ಬ ಆಗೈತೆ. 2 ವರ್ಷದ ಒಂದು ಹಳೆ ನೆನಪಿನ ವರ್ಷದ ಹಬ್ಬಕ್ಕೆ ಹೋಗಲಿಲ್ಲ. ಸಮ್ ಗುಡ್ ಮೆಮೊರೀಸ್, ಗುಡ್ ಮೆಮೊರೀಸ್ ಇಲ್ಲ, ಆಗಿರೋ ಬ್ಯಾಡ್ ಮೆಮೊರೀಸ್. ಸತತ 3 ವಾರ ಆಯ್ತು ಊರಿಗೆ ಹೋಗಿದೆ. ಇವತ್ತು ನಮ್ಮ ಅಪ್ಪ ಫೋನ್ ಮಾಡಿ ಅಪರೂಪಕ್ಕೆ, ಅಂದ್ರೆ ಯಾವಾಗ ಬರ್ತೀಯ ಊರಿಗೆ ಅಂತ ಕೇಳಿದ್ರು. ಆ ಕಾರಣ ದೀಪಾವಳಿಗೆ ನಮ್ಮ ಊರಿಗೆ ಹೋಗಿ ಅಲ್ಲಿ ಹೆಂಗೋ ನಮ್ ಕಿಕ್ಸಾರ್ ಛಾಯಲ್ಲಿ ಸಲ ದೀಪಾವಳಿ ಫಸ್ಟ್ನೇ ವರ್ಷ ನಮ್ಮ ಟೀಮ್ ಒಳ್ಳೆ ದಸರಾ ಮಾಡಿ, ಅಲ್ಲಿ ದಸರಾ ಅಂದ್ರೆ ದೀಪಾವಳಿ ಮಾಡಿ ಅಲ್ಲಿ ಒಂಚೂರು ಹಬ್ಬ ಮಾಡೋಣ ಈ ಸಲ ಹೋಗಿ. ಮತ್ತೆ ನಮ್ಮ ಅಭಿಯಾನ ಅಂಗಡಿಲೂ ಹಬ್ಬ ದೀಪಾವಳಿ ಹೋದ್ ಸಲ ಗ್ರ್ಯಾಂಡ್ ಆಗಿ ಮಾಡಿದ್ವಿ. ಈ ಸಲ ಅಲ್ಲಿ ಹೋಗೋಣ, ಅಣ್ಣನ ಅಂಗಡಿಗೂ ಹಬ್ಬ ಮಾಡೋಣ, ಎರಡು ಕಡೆ ಅಂಗಡಿ ಪೂಜೆ, ಅದೇ ದೀಪಾವಳಿ. ಓಕೆ, ನೋಡೋಣ ಈ ಸಲ ನಾವು ದೀಪಾವಳಿ ಒಳ್ಳೆ ಬರುತ್ತೆ ನಮಗೆ ಫ್ರೀ ಲೈಫಲ್ಲಿ. ವೇಟ್ ಅಂಡ್ ವಾಚ್. ಇಷ್ಟೇ ಹೇಳ್ತಾ, ವಿಡಿಯೋ ಏನು ಸಿಕ್ಕಿಲ್ಲ ಮಾತಾಡೋಕೆ ಅಂತ ಇಷ್ಟು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್, ಶುಭ ರಾತ್ರಿ.